ನಮಸ್ಕಾರ ಗೆಳೆಯರೇ, ಈ ವಿಡಿಯೋದಲ್ಲಿ ರಾಜಕೀಯ ಸಿದ್ಧಾಂತಗಳು ಎಚ್.ಎಸ್. ದೊರೆಸ್ವಾಮಿ ಲೇಖನದ ಬಗ್ಗೆ ತಿಳ್ಕೊಳ್ಳೋಣ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಗೆಳೆಯರೇ. ಕೊನೆಗೊಂಡಿತು ಓರ್ವರ ಕರ್ವದ ಕಾಲ, ಇದು ಸಮತೆಯ ಕಾಲ, ಸರ್ವರ ಕಾಲ, ಸರ್ವೋದಯದ ಯುಗ ಮಂತ್ರ ಈಗೊಬ್ಬ ಕವಿ ಹಾಡಿದ್ದಾರೆ. ಏನಿದು Sarvodaya? ಸಮಾಜದಲ್ಲಿ ಪ್ರಚಲಿತವಾಗಿ ಅನೇಕ ರಾಜಕೀಯ ಸಿದ್ಧಾಂತಗಳಿವೆ, ಅಂದರೆ political theories. ಜರ್ಮನಿಯಲ್ಲಿ ಹಿಟ್ಲರನ ಸರ್ವಾಧಿಕಾರಿ ಸರ್ಕಾರ ನಡೆದಿತ್ತು. ಇಂಗ್ಲೆಂಡಿನಲ್ಲಿ ಚಕ್ರವರ್ತಿಗಳ ಆಡಳಿತ ನಡೆಯುತ್ತಿತ್ತು. ಅಮೆರಿಕದಲ್ಲಿ ಬಂಡವಾಳಶಾಹಿ ಪದ್ಧತಿ ಜಾರಿಯಲ್ಲಿದೆ. ರಷ್ಯಾದಲ್ಲಿ ಕಾರ್ಮಿಕರ ರೈತರ ರಾಜ್ಯ. ಈಗ ಇಂಗ್ಲೆಂಡಿನಲ್ಲಿ ರಾಜತ್ವವನ್ನು ನಾಮಕಾವಸ್ಥೆ ಉಳಿಸಿಕೊಂಡು ಪ್ರಜಾಪ್ರಭುತ್ವ ಪದ್ಧತಿಯಲ್ಲಿ ರಾಜ್ಯಾಡಳಿತ ನಡೆಸಲಾಗುತ್ತಿದೆ. ಭಾರತವನ್ನು ಬ್ರಿಟಿಷರು ಆಕ್ರಮಣ ಮಾಡಿಕೊಂಡು ನಮ್ಮನ್ನು ಗುಲಾಮರಂತೆ ಕಾಣುತ್ತಿದ್ದ ವ್ಯವಸ್ಥೆ ಇತ್ತು. ಆಗ ಭಾರತದಲ್ಲಿ 562 ದೇಶೀಯ ರಾಜರಿದ್ದರು. ದೇಶೀಯ ಸಂಸ್ಥಾನಗಳ ಪ್ರಜೆಗಳು ಡಬಲ್ ಗುಲಾಮಗಿರಿಯನ್ನು ಅನುಭವಿಸುತ್ತಿದ್ದರು. ಈಗ ಬ್ರಿಟಿಷರು ಇಲ್ಲ, ರಾಜರುಗಳಿಲ್ಲ, ಈಗ ಪ್ರಜಾಪ್ರಭುತ್ವ ಜಾರಿಗೆ ಬಂದಿದೆ. ಪಾಕಿಸ್ತಾನದಲ್ಲಿ ಮೊದಲು ಪ್ರಜಾಪ್ರಭುತ್ವ ಇತ್ತು. ಕಾಲಕ್ರಮದಲ್ಲಿ ಮಿಲಿಟರಿಯವರ ದಂಗೆ ಎದ್ದು ಪ್ರಧಾನಮಂತ್ರಿಯನ್ನು ಕೊಂದು ಮಿಲಿಟರಿ ಜನರಲ್ನನ್ನೇ ಸರ್ವಾಧಿಕಾರಿಯಾಗಿ ನೇಮಿಸಿಕೊಂಡ ನಿದರ್ಶನವೂ ಇದೆ. ಈ ರೀತಿ ಆಡಳಿತ ಪದ್ಧತಿ ಈಗ ಕೊನೆಗೊಂಡು ಮತ್ತೆ ಪ್ರಜಾಪ್ರಭುತ್ವ ಜಾರಿಗೆ ಬಂದಿದೆ. ಈ ರೀತಿಯ ವೈವಿಧ್ಯಮಯವಾದ ಆಡಳಿತ ಪದ್ಧತಿಗಳು ಪ್ರಪಂಚದ ವಿವಿಧೆಡೆ ಇದೆ. ಈ ಬಗೆಯ ಆಡಳಿತ ಪದ್ಧತಿಗಳಿಗೆ ಒಂದೊಂದು ಸಿದ್ಧಾಂತ ಇದೆ. ಸರ್ವಾಧಿಕಾರಿ ಪದ್ಧತಿಯಲ್ಲಿ ಪ್ರಜೆ ಒಬ್ಬ ಗುಲಾಮ. ಬಂಡವಾಳಶಾಹಿ ಪದ್ಧತಿಯಲ್ಲಿ ಇಡೀ ಮಂದಿಯ, ಅಂದರೆ ಸ್ವಲ್ಪ ಜನರ ಒಳಿತನ್ನು ಸಾಧಿಸುವ ಗುರಿಯಿದೆ. ರಾಷ್ಟ್ರದ ಎಲ್ಲ ಸಂಪತ್ತು ಈ ಇಡೀ ಮಂದಿಯದು. ಬಹುಮಂದಿ ಬಡವರು ಶ್ರೀಮಂತರ ಆಶ್ರಯದಲ್ಲಿ ಬದುಕಬೇಕು. ಅವರ ಕೃಪಾಕಟಾಕ್ಷದಲ್ಲಿ ಜೀವನ ಸಾಗಿಸಬೇಕು. ಕಮ್ಯುನಿಸ್ಟ್ ಸಿದ್ಧಾಂತದಲ್ಲಿ ಸಮಷ್ಟಿಗೆ ಅಗ್ರಸ್ಥಾನ, ವ್ಯಕ್ತಿಗೆ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಎಡೆಯೇ ಇಲ್ಲ. ರಷ್ಯಾದ ಕ್ರಾಂತಿಯ ಉದ್ದೇಶ ರೈತ ಕಾರ್ಮಿಕರ ರಾಜ್ಯ ಸ್ಥಾಪನೆಯಾಗಿದ್ದರೂ ಆ ಘಟ್ಟವನ್ನು ಅದು ಮುಟ್ಟಲೇ ಇಲ್ಲ. ಮಧ್ಯಸ್ಥಗಾರ ಸರ್ವಾಧಿಕಾರಿಗಳ ಕೈಯಲ್ಲೇ ಅಧಿಕಾರವೆಲ್ಲ ಉಳಿದುಬಿಟ್ಟಿತು. ಚೈನಾದಲ್ಲಿ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಎಡೆಯೇ ಇಲ್ಲ.
ವ್ಯಕ್ತಿ ಸ್ವಾತಂತ್ರ್ಯ ಬಯಸುವವರನ್ನು ಹತ್ತಿಕ್ಕಲಾಗುವುದು. ಈ ಎಲ್ಲ ರಾಜಕೀಯ ಪದ್ಧತಿಯ ಅವಲೋಕನ ಮಾಡಿದರೆ ಅವುಗಳನ್ನು ಹೀಗೆ ವಿಭಜಿಸಬಹುದು. 1, ಜನರನ್ನು ಕಾಲ ಕಸವಾಗಿ ಕಾಣುವ ವ್ಯವಸ್ಥೆ. 2, ಬಹುಜನರ ಸುಖಕ್ಕಾಗಿ ಶ್ರಮಿಸುವ ವ್ಯವಸ್ಥೆ. 3, ಕೇವಲ ಇಡಿಮಂದಿ ಪಟ್ಟಭದ್ರರ ಸುಖಕ್ಕಾಗಿ ಶ್ರಮಿಸುವ ವ್ಯವಸ್ಥೆ. 4, ರೈತ ಕಾರ್ಮಿಕರ ರಾಜ್ಯ ವ್ಯವಸ್ಥೆ. ಸರ್ವೋದಯ ಸಿದ್ಧಾಂತ ಈ ನಾಲ್ಕು ಬಗೆಯ ರಾಜಕೀಯ ವ್ಯವಸ್ಥೆಗಳಿಗೆ ಭಿನ್ನವಾಗಿರುವುದು. ಅದು ಸರ್ವರ ಸುಖವನ್ನು, ಸಮೃದ್ಧಿಯನ್ನು ಬಯಸುತ್ತದೆ. ಸರ್ವೇ ಜನ ಸುಖಿನೋ ಭವಂತು ಎಂದು ಪ್ರತಿದಿನ ಮಂತ್ರ ಪಠಿಸಿದರೆ ಸಾಲದು, ಅದನ್ನು ಜಾರಿಗೊಳಿಸಬೇಕು. ಸರ್ವೋದಯ ಮಿಕ್ಕೆಲ್ಲ ಸಿದ್ಧಾಂತಗಳಿಗಿಂತ ಉತ್ತಮವಾದುದು ಆಗಿದ್ದು ಸರ್ವರ ಒಳಿತಿಗೆ ಬದ್ಧವಾಗಿದೆ. ಈ ಸರ್ವೋದಯ ಸಿದ್ಧಾಂತವನ್ನು ಮೊದಲು ಎತ್ತಿ ಹಿಡಿದವರು, ಪ್ರತಿಪಾದಿಸಿದವರು John Ruskin. Ruskin ಅವರ unto this last ಎಂಬ ಪುಸ್ತಕವನ್ನು ಗಾಂಧೀಜಿ ಓದಿ ಪ್ರಭಾವಿತರಾದರು. ದೀನ ದರಿದ್ರನಿಗೂ, ಕಟ್ಟಕಡೆಯವನಿಗೂ, ಬಲಶಾಲಿಯಾದವನಿಗೂ, ಬುದ್ಧಿವಂತನಾದವನಿಗೂ ಸಿಗುವ ಎಲ್ಲ ಸೌಲಭ್ಯ ದೊರೆಯಬೇಕು ಎಂಬುದು ರಸ್ಕಿನ್ನನ ಆಶಯ. ಈ ಪುಸ್ತಕವನ್ನು ಓದಿ ಪ್ರಭಾವಿತರಾದ ಗಾಂಧೀಜಿ ತಮ್ಮ ತಾಯ್ನುಡಿ ಗುಜರಾತಿಗೆ ಅದನ್ನು ಅನುವಾದ ಮಾಡಿದರು. ಅವರು ತಮ್ಮ ಈ ಪುಸ್ತಕಕ್ಕೆ ಸರ್ವೋದಯ, ಸರ್ವೋದಯ ಅಂದರೆ ಎಲ್ಲರ ಏಳ್ಗೆ, ಎಲ್ಲರ ಉದ್ಧಾರ ಎಂಬ ಹೆಸರನ್ನು ಇಟ್ಟರು. ಭಾರತದಲ್ಲಿ, ಅದರಲ್ಲೂ ಹಳ್ಳಿಗಳಲ್ಲಿ ಬಡತನ, ಹಸಿವು, ರೋಗ ರುಜಿನಗಳು ಕಾಡುತ್ತಿರುವುದನ್ನು ಕಂಡ ಗಾಂಧೀಜಿ ಈ ಪರಿಸ್ಥಿತಿಗೆ ಕಾರಣವೇನಿರಬಹುದು ಎಂದು ಚಿಂತನೆ ಮಾಡಿದರು. ರಸ್ಕಿನ್ ಹೇಳಿರುವಂತೆ ಉಳ್ಳವರಿಗೆ ಸೇವೆಗಿಂತ ಲಾಭವೇ ಮುಖ್ಯ. ಆಧುನಿಕ ಸಮಾಜದಲ್ಲಿ ಸ್ವಾರ್ಥ ಬೆಳೆಯುತ್ತಿದೆ. ಬ್ರಿಟಿಷರಿಂದ ನಾವು ಸ್ವಾತಂತ್ರ್ಯ ಪಡೆಯಬಹುದು, ಆದರೆ ನಾವು ಭಾರತೀಯರು ಈ ದುರಾಸೆ ಸ್ವಾರ್ಥಗಳನ್ನು ಗೆಲ್ಲದೆ ಹೋದರೆ ಸ್ವಾತಂತ್ರ್ಯ ತನ್ನ ಅರ್ಥವನ್ನು ಕಳೆದುಕೊಳ್ಳುತ್ತದೆ ಎಂಬ ತೀರ್ಮಾನಕ್ಕೆ ಬಂದರು. ಕಟ್ಟಕಡೆಯ ಮನುಷ್ಯ ಯೋಗಕ್ಷೇಮದ ಗುರಿಯನ್ನು ನಾವು ಹೊಂದಿರಬೇಕು. ಆದ್ದರಿಂದ ಸರ್ವೋದಯ ಕಾರ್ಯವನ್ನು ಅಂತ್ಯದ ಉದಯದಿಂದ ಆರಂಭಿಸಬೇಕು ಎಂದರು ಗಾಂಧೀಜಿ. ಈ ವಿಚಾರದ ಪುಷ್ಟೀಕರಣಕ್ಕಾಗಿ ಗಾಂಧೀಜಿ ಈ ಸೃಷ್ಟಿ ಯಾರ ಒಳಿತಿಗಾಗಿ ಎಂಬ ಮೂಲಭೂತ ಪ್ರಶ್ನೆ ತೆಗೆದರು. ಭಗವಂತ ಭೂಮಿಯನ್ನು ಸೃಷ್ಟಿ ಮಾಡಿದ್ದಾನೆ. ಈ ನೆಲದ ಮೇಲೆ ಅರಣ್ಯ, ಸಮುದ್ರ, ನದಿ, ಪರ್ವತ ಎಲ್ಲ ಇದೆ. ಭೂಮಿಯ ಒಳಗಡೆ ಅಪಾರವಾಗಿ ಚಿನ್ನ, ಬೆಳ್ಳಿ, ಕಬ್ಬಿಣ, ಮ್ಯಾಂಗನೀಸ್ ಮುಂತಾದ ಖನಿಜಗಳನ್ನು ಸೃಷ್ಟಿಸಿದ್ದಾನೆ. ಸಮುದ್ರಗಳಿವೆ, ಮೀನುಗಳಿವೆ. ಇದರ ಜೊತೆ ಜೊತೆಗೆ ಋತುಮಾನಗಳನ್ನು ಸೃಷ್ಟಿಸಿದ್ದಾನೆ. ಇಷ್ಟೆಲ್ಲ ಭೌತಿಕ ಸಂಪತ್ತನ್ನು ಸೃಷ್ಟಿಸಿದ ದೇವರು ಮನುಷ್ಯರು, ಪ್ರಾಣಿಗಳು, ಜಲಚರರು ಜಲಚರಗಳು, ಹಕ್ಕಿಗಳು, ಜೇನುನೊಣ ಎಲ್ಲವನ್ನೂ ಸೃಷ್ಟಿ ಮಾಡಿದ್ದಾನೆ. ತನ್ನ ಸೃಷ್ಟಿಯ ಎಲ್ಲ ಪ್ರಯೋಜನವನ್ನು ಮನುಷ್ಯ ಮಾತ್ರವೂ ಅಲ್ಲದೆ ಅವನದೇ ಸೃಷ್ಟಿಯಾದ ಖಗ, ಮೃಗಗಳು, ಜೇನುನೊಣ, ಆನೆ, ಇರುವೆ ಎಲ್ಲವೂ ಪಡೆಯಬೇಕೆಂಬುದೇ ಭಗವಂತನ ಇಚ್ಛೆ. ಆದರೆ ಮನುಷ್ಯ ಸ್ವಾರ್ಥಿಯಾಗಿ ಭಗವಂತನ ಇತರ ಸೃಷ್ಟಿಗಳಿಗೆ ಇದರ ಲಾಭ ದೊರಕದಂತೆ ಮಾಡಿದ್ದಾನೆ. ಅಷ್ಟೇ ಅಲ್ಲ, ಮನುಷ್ಯನಲ್ಲಿ ಸ್ವಾರ್ಥ, ದುರಾಸೆ ಬೆಳೆದುದರ ಪರಿಣಾಮವಾಗಿ ಎಲ್ಲರಿಗೂ ಸಮಾನವಾಗಿ ದೊರಕಬೇಕಾದ ಪ್ರಕೃತಿ ಸಂಪತ್ತು, ಭೂಮಿ ಕೇವಲ ಇಡೀ ಮಂದಿಯೇ ಪಾಲಾಗಿದೆ. ಇದರಿಂದ ಬಡವ ಬಲ್ಲಿದ ಎಂಬ ಭೇದ ಬೆಳೆದು ಬಂದಿದೆ. ಹತಾಸೆ, ದ್ವೇಷಬುದ್ಧಿ, ಸೇಡಿನ ಮನೋಭಾವವು ಬೆಳೆದು ನಿಂತಿದೆ. ಹೀಗಾಗಿ ಸಮಾಜ ಅಲ್ಲೋಲ ಕಲ್ಲೋಲವಾಗಿದೆ. Sarvodaya ಸಮಾಜ ರಚನೆಯ ಮೂಲಕ ಎಲ್ಲರಿಗೂ ಸಮಪಾಲು ದೊರೆಯುವ ಸಮಾಜವನ್ನು ಸೃಷ್ಟಿ ಮಾಡಬೇಕಾಗಿದೆ. ಪ್ರಕೃತಿ ಮನುಷ್ಯನ ಆಸೆಗಳನ್ನು ಪೂರೈಸೀತು, ಆದರೆ ಅವನ ದುರಾಸೆಯನ್ನಲ್ಲ ಎಂದು ಗಾಂಧೀಜಿ ಹೇಳಿದ್ದಾರೆ. ಈ ದುರಾಸೆಯ ಫಲವಾಗಿ ಮನುಷ್ಯ ಮನುಷ್ಯರಲ್ಲಿ ದ್ವೇಷ ಭಾವನೆ ಬೆಳೆಯುತ್ತಿದೆ. ರಾಷ್ಟ್ರ ರಾಷ್ಟ್ರಗಳಲ್ಲಿ ಸಂಪನ್ಮೂಲಗಳನ್ನು ಕಬ್ಜಾ ಮಾಡುವ ಯುದ್ಧಗಳು ನಡೆಯುತ್ತಿವೆ. ಉದಾಹರಣೆಗೆ ನೋಡಿ, ಈಗ ಉಕ್ರೇನ್ ರಷ್ಯಾ ಯುದ್ಧ, ಇಸ್ರೇಲ್ ಇಸ್ಲಾಮಿಕ್ ಸ್ಟೇಟ್ ಯುದ್ಧ ನೀವು ನೋಡ್ತಾ ಇದ್ದೀರಲ್ಲ, ಹಾಗೆ ಕಬ್ಜಾ ಮಾಡೋಕ್ಕೆ ನಡೀತಾ ಇರುವಂಥ ಯುದ್ಧಗಳು. ಮುಂದಿನ ಸಮಾಜ ಹೇಗಿರಬೇಕೆಂಬುದನ್ನು ಅನ್ನು ವಿನೋಬ ಅವರು ಸೂತ್ರ ರೂಪವಾಗಿ ನಮಗೆ ತಿಳಿಸಿದ್ದಾರೆ. ಶಾಸನ ಮುಕ್ತ, ಶೋಷಣರಹಿತ, ದಂಡಶಕ್ತಿ ನಿರಪೇಕ್ಷ, ಅಹಿಂಸಕ ಸಮಾಜ ರಚನೆ ನನ್ನ ಗುರಿ ಎಂದಿದ್ದಾರೆ ವಿನೋಬ. The government is the best that governs the least ಎಂಬ ತತ್ವವೇ ಶಾಸನ ಮುಕ್ತ ಸಮಾಜದ ಅರ್ಥ. ಪ್ರತಿಯೊಬ್ಬ ಪ್ರಜೆಯು ತನ್ನ ಹೊಣೆಗಾರಿಕೆ ಅರಿತು ಸಮಾಜದಲ್ಲಿ ಬಾಳುವುದಾದರೆ ಶಾಸನದ ಅರ್ಥಾತ್ ಕಾನೂನಿನ ಅವಶ್ಯಕತೆ ಇರುವುದಿಲ್ಲ. ಎಲ್ಲ ಜನರು ಶಾಂತಿಯಿಂದ ಬಾಳುವುದಾದರೆ ರಾಷ್ಟ್ರ ರಾಷ್ಟ್ರಗಳಲ್ಲಿ ಸೌಹಾರ್ದತೆ ಇದ್ದು ಪರಸ್ಪರ ಅವಲಂಬನೆಯ ಮನೋಭಾವ ಇದ್ದಲ್ಲಿ ಘರ್ಷಣೆ ಇರುವುದಿಲ್ಲ. ದಂಡಶಕ್ತಿ ಅಂದರೆ ಪೊಲೀಸ್ ಹಾಗೂ ಮಿಲಿಟರಿಗಳ ಅವಶ್ಯಕತೆ ಇರುವುದಿಲ್ಲ. ಇಂಥ ಸಮಾಜ ಅಹಿಂಸಕ ಸಮಾಜವಾಗಿ ಮಾರ್ಪಡುವುದರ ಸಂದೇಹವಿಲ್ಲ. ಈ ಬಗೆಯ ಸಮಾಜದಲ್ಲಿ ಶೋಷಣೆಗೆ ಅವಕಾಶವಿಲ್ಲ. ಇಲ್ಲಿಗೆ ಈ ಲೇಖನ ಮುಗೀತು. ಧನ್ಯವಾದಗಳು. ಎಲ್ಲರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.